ನಮಸ್ತೆ, ಎಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಒಂದು ಮನಸ್ಸಿನ ಬಗ್ಗೆ, ನಮ್ಮ ಮನಸ್ಸನ್ನು ನಾವು ಹೇಗೆ ನಿಯಂತ್ರಣದಲ್ಲಿ ಇಟ್ಕೋಬೇಕು ಅನ್ನೋದನ್ನ ಒಂದು ಸಣ್ಣ ಒಂದೆರಡು ಮೂರು ಕತೆಗಳ ರೂಪದಲ್ಲಿ ಹೇಳ್ತೀನಿ ನೋಡಿ. ಮನಸ್ಸು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಯಾವಾಗಲೂ ಜೊತೆಯಲ್ಲಿದ್ದು ಮನಸ್ಸನ್ನು ಹೇಗೆ ನಮ್ಮ ಹತೋಟಿಲಿ ಇಟ್ಕೋಬೇಕು ಅಂತ ಪದೇ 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 ಅರ್ಜುನನಿಗೆ ಹೇಳ್ತಾ ಇರ್ತಾರೆ. ಅರ್ಜುನನ ಮನಸ್ಸು ತುಂಬ ವಿಚಲಿತಗೊಂಡಿರುತ್ತೆ. ಎಲ್ಲ ಯುದ್ಧದಲ್ಲಿ ಎಲ್ಲರೂ ಅವರ ಸಂಬಂಧಿಕರನ್ನೇ ನೋಡಿ ತುಂಬ ಮನಸ್ಸು ತುಂಬ ಇದಾಗ್ಬಿಟ್ಟಿರುತ್ತೆ. ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಯಾವಾಗಲೂ ಅರ್ಜುನನ ಹಿಂದೆ ಇದ್ದು ನಿನ್ನ ಮನಸ್ಸನ್ನು ಯಾವ ರೀತಿ ನಿನ್ನ ಕರ್ಮದಲ್ಲಿ ಅದು ತೊಡಗಿಸ್ಕೋಬೇಕು ಅಂತ ಪದೇ ಪದೇ ಹೇಳ್ತಾ ಇರ್ತಾರೆ. ನೋಡಿ, ಈಗ ಹೇಗಾಗಿದೆ ಅಂದರೆ ಮನಸ್ಸು, ಈಗಿನವರ ಸ್ಥಿತಿ ಅಂದರೆ ಈಗಿನವ್ರದ್ದು ಜನಗಳ ಮನಸ್ಸು ಹೇಗಿದೆ ಅಂತಂದರೆ, ದೇಹ ಯಾವಾಗಲೂ ದೇಹ ಚಲಿಸ್ತಾ ಇರಬೇಕು, ಮನಸ್ಥಿತಿ ಸ್ಥಿರವಾಗಿರಬೇಕು. ಆದರೆ ಈಗೇನಾಗಿದೆ, ದೇಹ ತಟಸ್ಥವಾಗಿ ಕೂತಿರುತ್ತೆ, ಮನಸ್ಥಿತಿ ಚಲಿಸ್ತಾ ಇರುತ್ತೆ. ಈಗ ದುಡಿದು ಸಾಯೋರ್ ದುಡಿದು ಸಾಯೋರ್ಗಿಂತ ಚಿಂತೆ ಮಾಡಿ ಸಾಯೋರೇ ಜಾಸ್ತಿ ಆಗಿಬಿಟ್ಟಿದ್ದಾರೆ ಅಲ್ವಾ ಸ್ನೇಹಿತರೆ? ಚಿಂತೆ ತುಂಬ ಪ್ರತಿಯೊಬ್ಬರಲ್ಲೂ, ಯಾರನ್ನೂ ಮಾತಾಡ್ಸೋಕ್ಕಾಗಲ್ಲ, ಆ ಥರ ಮೇಲೆ ಬೀಳ್ತಾರೆ. ಒಂದು ಸ್ವಲ್ಪ ಒಂದೆರಡು ಮೂರು ಕ್ವಶನ್ ಜಾಸ್ತಿ ಕೇಳಿಬಿಟ್ರೆ ರೇಗ್ ಬಿಡ್ತಾರೆ. ಯಾರಿಗೂ ಮನಸ್ಥಿತಿ ಅನ್ನೋದು ಸರಿಯಾಗೇ ಇರಲ್ಲ, ಯಾರೂ ಶಾಂತವಾಗಿರಲ್ಲ, ಯಾರ ಮನಸ್ಸೂ ಒಂಥರ ನಿಯಂತ್ರಣದಲ್ಲಿ ಇಟ್ಕೊಂಡಿರಲ್ಲ. ತುಂಬ ಜನ, ನೈಂಟಿ ಪರ್ಸೆಂಟು ಜನ ಆ ಥರ ಕೆಲಸ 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 ಅಂತ ಆ ಕೆಲಸದಲ್ಲೇ ತೊಡ್ಕೊಂಬಿಟ್ಟಿರ್ತಾರೆ. ಯಾರಿಗೂ ಮನಸ್ಸಿನ ಇದು ಅರಿವಾಗುತ್ತಾ ಇಲ್ಲ. ಮನಸ್ಸು ಅನ್ನೋ ಪದದಿಂದನೇ ಮನುಷ್ಯ ಅನ್ನೋ ಪದ ಹುಟ್ಟಿರೋದು. ನಮಗೆ ಹೆಸರು ಬಂದಿರೋದು ಮನುಷ್ಯ ಅಂತ ಮನಸ್ಸು ಅನ್ನೋ ಪದದಿಂದ ಅಲ್ವಾ? ಮನುಷ್ಯ ಮನಸ್ಸು ಮಾಡಿದರೆ ಏನು ಬೇಕಾದರೂ ಸಾಧಿಸ್ಬೋದು. ನಾವು ಮನಸ್ಸು ಮಾಡಿದ್ರೆ, ನಾನು ಮನಸ್ಸು ಮಾಡಿದ್ರೆ ನಾನು ಏನು ಬೇಕಾದರೂ ಸಾಧಿಸ್ತೀನಿ ಅಂತ ಹೇಳಲ್ವಾ? ಹಾಗೆ. ಆದರೆ ಮನಸ್ಸೇ ಸರಿಗಿಲ್ಲ ಅಂದರೆ ನಾವು ಏನನ್ನೂ ಸಾಧಿಸೋಕ್ಕಾಗಲ್ಲ. ಮನಸ್ಸನ್ನು ಒಂದು ನಿಯಂತ್ರಣದಲ್ಲಿಟ್ಕೊಂಡು ನಾವು ಆ ಮನಸ್ಸಿನ ಮೇಲೆ ನಮ್ಮ ಗಮನ ಇಟ್ಕೊಂಡು ನಾವು ಯಾವುದು ಏನು ಮಾಡಬೇಕು ನೋಡಿ. ಈಗ ಆಚೆ ಅವರು ನಮ್ಮನ್ನು ಸೋಲ್ಸಿದ್ರೆ ಪರವಾಗಿಲ್ಲ, ಆದರೆ ನಮ್ಮ ಮನಸ್ಥಿತಿ ಕೆಡಿಸ್ಕೊಂಡು ನಾವೇ ಸೋತ್ರೆ ಅದು ತುಂಬ ಅಪಾಯ. ಬೇರೆಯವರು ನಮಗೆ ಏನು ಬೇಕಾದರೂ ತೊಂದರೆ ಕೊಡ್ಬೋದು, ನಮ್ಮ ಮನಸ್ಸನ್ನು ನಾವು ನಿಯಂತ್ರಣದಲ್ಲಿಟ್ಕೊಂಡ್ರೆ ಯಾರೂ ಏನೂ ಮಾಡೋಕ್ಕಾಗಲ್ಲ ನಮಗೆ. ಆದರೆ ನಮ್ಮ ಮನಸ್ಸನ್ನು ಕೆಡಿಸ್ಕೊಂಡು ನಾವೇ ಸೋತೋದ್ರೆ ಅದನ್ನು ನಾ ಯಾರೂ ಸರಿ ಮಾಡೋಕ್ಕಾಗಲ್ಲ, ಖಂಡಿತ ಅಲ್ವಾ? ಮನಸ್ಸನ್ನು ಚೆನ್ನಾಗಿ ಯಾವಾಗಲೂ ಚೆನ್ನಾಗಿ ಸಂತೋಷವಾಗಿ ಖುಷಿಯಾಗಿ ಇಟ್ಕೋಬೇಕು. ಮತ್ತು ಈಗ ಮನಸ್ಸು ಅನ್ನೋದು ಒಂದು ಫುಟ್ಬಾಲ್. ಈಗ ಒಂದು ಬಾಲ್, ಏನೊಂದು ವಾಲಿಬಾಲೇ ತಗೊಳ್ಳಿ, ಫುಟ್ಬಾಲೇ ತಗೊಳ್ಳಿ. ಆ ಬಾಲ್ ನಾವೇನಾದರೂ ಆಟ ಆಡಬೇಕಾದ್ರೆ ಆ ಬಾಲ್ ಮೇಲೆ ಯಾವ ರೀತಿ ನಾವು ಕಾನ್ಸಂಟ್ರೇಷನ್ ಮಾಡಿಕೊಂಡು ಆ ಬಾಲ್ನೇ ನೋಡ್ಕೊಂಡು ಆಡ್ತಾ ಇರ್ತೀವಿ, ಆ ಬಾಲ್ನ ಯಾರು ಎಷ್ಟು ಚೆನ್ನಾಗಿ ಉಪಯೋಗಿಸ್ಕೊತಾರೋ ಅವು ಆ ಟೀಮು ಗೆದ್ದ ಹಾಗೆ, ಹೌದು ಅಲ್ವಾ? ಆ ರೀತಿಯೇ ಮನಸ್ಸು ಯಾವ ರೀತಿ ನಾವು ಉಪಯೋಗಿಸ್ಕೋಬೇಕು ಮನಸ್ಸನ್ನು, ಆ ಬಾಲನ್ನು, ಇಲ್ಲಿ ಮನಸ್ಸನ್ನು ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂತ ಆಟಗಾರನಿಗೆ ಚೆನ್ನಾಗಿ ಗೊತ್ತಿರಬೇಕು ಅಲ್ವಾ? ಹಾಗೆಯೇ ನಮ್ಮ ಮನಸ್ಸನ್ನು ನಾವು ಇವಾಗ ಯಾರಾದರೂ ತೀರೋಗಿರ್ತಾರೆ, ಅಂದರೆ ಯಾರಾದರೂ ಎಕ್ಸ್ಪೈರ್ಡ್ ಆಗಿರ್ತಾರೆ, ಅಲ್ಲಿ ಹೋಗಿರ್ತೀವಿ. ಅಲ್ಲಿ ಹೋದಾಗ ನಮಗೆ ದುಃಖ, ಛೇ ಇಷ್ಟೇನಾ ಜೀವನ, ನೋಡಿ ಎಲ್ಲ ಎಷ್ಟೊಂದೆಲ್ಲ ಇದೆ, ಆದರೂ ಸತ್ತೋದ್ರು, ಏನು ತೊಗೊಂಡೋಗೋಕ್ಕೆ, ಛೇ ನಾವಿನ್ಮೇಲೆ ಯಾ ಎಲ್ಲರನ್ನೂ ಪ್ರೀತಿಯಿಂದ ನೋಡಬೇಕು, ಎಲ್ಲನೂ ಸರಿ ಮಾಡಬೇಕು ಅಂತ ಆ ಕ್ಷಣದಲ್ಲಿ ಅಂದ್ಕೊತೀವಿ. ಆದರೆ ಮತ್ತೆ ಒಂದೆರಡು ಮೂರು ದಿನ ಆದಮೇಲೆ ಮತ್ತೆ ನಮ್ಮ ಮನಸ್ಸು ಮಾಮೂಲಿ ಆಗಿಬಿಡುತ್ತೆ. ಎಲ್ಲಾದರೂ ಹಾಸ್ಪಿಟ್ಲಿಗೆ ಹೋಗ್ತೀವಿ, ಅಲ್ಲಿ ಪೇಷಂಟು ಅಲ್ಲಿ ಕಾಯಿಲೆದವ್ರನ್ನೆಲ್ಲ ನೋಡಿ ಮತ್ತೆ ಮನಸ್ಸು ತಿರ್ಗಾ ಎಳ್ಕೊಂಡು ಬಂದು ನಿಲ್ಸ್ಕೊತೀವಿ. ಏ ಇಲ್ಲಪ್ಪ, ನಮ್ಮ ಕೈಯಲ್ಲಿ ಆದಷ್ಟು ನಾವು ಚೆನ್ನಾಗಿ ಎಲ್ಲರಿಗೂ ಸೇವೆ ಮಾಡಿ ಅಂದರೆ ಹೆಲ್ಪ್ ಮಾಡಬೇಕು, ನಾವೆಲ್ಲರ ಹತ್ರ ಪ್ರೀತಿಯಾಗಿರಬೇಕು ಅಂತ ಅಂದ್ಕೊಳ್ತೀವಿ. ಒಂದೆರಡು ದಿನ ಆದಮೇಲೆ ಮತ್ತೆ ಅದೇ ಕೆಲಸನೇ. ಈ ನಾಯಿಗಳನ್ನ ಕರ್ಕೊಂಬಂದು ಮನೇಲಿ ಸಾಕಿದ್ರೆ ಅದು ತಿಪ್ಪೆ ವಾಸನೆ ಬಂದರೆ ಏನು ಮಾಡುತ್ತೆ? ಓಡೋಗುತ್ತೆ ಅಲ್ವಾ? ಅದೇ ರೀತಿ ನಮ್ಮ ಮನಸ್ಸು, ನಮ್ಮ ದೇಹದಲ್ಲಿರುವ ಪಂಚೇಂದ್ರಿಯಗಳೂ ನಮ್ಮ ಮನಸ್ಸನ್ನು ಕೆಡಿಸುತ್ತೆ. ಅದು ಹೇಗೆ ಅಂತೀರಾ? ಈಗ ಕಣ್ಣು, ಈಗ ಒಂದು ಯೂಟ್ಯೂಬೇ ತಗೊಳ್ಳಿ, ಕಣ್ಣು ಏನು ಕೇಳುತ್ತೆ? ಬರೀ ಕೆಟ್ಟದ್ದನ್ನೇ ನೋಡೋಣ ಅನಿಸುತ್ತೆ. ಮೂಗೇನು ಕೇಳುತ್ತೆ? ಯಾವುದೋ ಒಂದು ಗಮ್ಮನ್ನ ವಾಸನೆ ಹೋದರೆ ಅದು ಆರೋಗ್ಯಕ್ಕೆ ಚೆನ್ನಾಗಿದೆಯೋ ಇಲ್ವೋ ಅದು ನಮಗೆ ಗೊತ್ತಾಗಲ್ಲ, ಏನೋ ಗಮ್ ಅಂತ ಇದೆ ತಿನ್ನೋಣ ಅಂತ ಅನಿಸುತ್ತೆ. ಬಾಯಿನೂ ಅಷ್ಟೆ, ನಮಗೆ ಏನು ಬೇಕು, ನಾವು ಯಾವುದು ಮಾತಾಡಬಾರ್ದು ಅದನ್ನು ಮಾತಾಡ್ತೀವಿ, ಕೆಟ್ಟ ಪದಗಳನ್ನ ಉಪಯೋಗಿಸ್ತೀವಿ. ನಮ್ಮ ಕಿವಿ ಏನು ಕೇಳಬಾರ್ದು ಅದನ್ನು ಕೇಳುತ್ತೆ. ಈ ಪಂಚೇಂದ್ರಿಯಗಳಿಂದ ನಮ್ಮ ಮನಸ್ಸನ್ನು ನಾವು ದಾರಿ ತಪ್ಪಿಸ್ಕೋಬಹುದು. ಈ ಪಂಚೇಂದ್ರಿಯಗಳು ನಮ್ಮನ್ನು ದಾರಿ ತಪ್ಪಿಸ್ತವೆ. ಅದಕ್ಕೆ ಈ ಪಂಚೇಂದ್ರಿಯಗಳನ್ನ ನಾವು ಹತೋಟಿಯಲ್ಲಿ ಇಟ್ಕೋಬೇಕು. ದಿನಕ್ಕೆ ಅರ್ಧ ಗಂಟೆ ಧ್ಯಾನ ಮಾಡಬೇಕು. ನನ್ನ ಹತ್ರ ಎಲ್ಲ ಇದ್ದು ನನ್ನ ಮನಸ್ಸೇ ಸರಿಗಿಲ್ಲ ಅಂದರೆ ಏನು ಪ್ರಯೋಜನ? ಈಗ ಹೊರಗಿನ ಪರಿಸ್ಥಿತಿ, ಮನಸ್ಸಿ ನನ್ನ ಮನಸ್ಥಿತಿ ಎರಡು. ಈಗ ಹೊರಗಿನ ಪರಿಸ್ಥಿತಿ ನನ್ನ ಮನಸ್ಸನ್ನು ಕೆಡಿಸ್ಬೋದು ಅಲ್ವಾ? ನನ್ನ ಮನಸ್ಥಿತಿ ಚೆನ್ನಾಗಿ ಇಟ್ಕೊಂಡ್ರೆ ಹೊರಗಿನ ಪರಿಸ್ಥಿತಿ ಏನೂ ಮಾಡೋಕ್ಕಾಗಲ್ಲ. ನನ್ನ ಮನಸ್ಥಿತಿನೇ ಸರಿಯಾಗಿಲ್ಲ ಅಂದರೆ ಹೊರಗಿನ ಪ್ರಪಂಚದ ಪರಿಸ್ಥಿತಿ ನಮ್ಮನ್ನು ಹಾಳು ಮಾಡ್ಬೋದು, ಹಾಳು ಮಾಡೇ ಮಾಡುತ್ತೆ. ನಮ್ಮ ಮನಸ್ಥಿತಿಯನ್ನು ನಾವು ಯಾವಾಗಲೂ ಗಟ್ಟಿಯಾಗೇ ಇಟ್ಕೋಬೇಕು. ಅದಕ್ಕೆ ಏನು ಮಾಡಬೇಕು ಅಂತ ಅರ್ಜುನ ಶ್ರೀಕೃಷ್ಣನ ಕೇಳ್ತಾನೆ. ಅದಕ್ಕೆ ಶ್ರೀಕೃಷ್ಣ ಹೇಳ್ತಾನೆ, ಮೊದಲು ಮನಸ್ಸಿನಲ್ಲಿರುವ ಸಂಶಯ ಬಿಡಬೇಕು. ಸಂಶಯ ಇಲ್ಲದ ಮನಸ್ಸಿನಲ್ಲಿ ಏನಿರಬೇಕು? ಛಲ ಇರಬೇಕು, ಒಂದು ಗುರಿ ಇರಬೇಕು. ಅದನ್ನು ಸಾಧಿಸೋಕ್ಕೆ ನಾವು ದಿನದಲ್ಲಿ ಒಂದು ಅರ್ಧ ಗಂಟೆ, ಮೊದಲು ಮೊದಲು ಒಂದು ಹತ್ತು ನಿಮಿಷ, ಆಮೇಲೆ ಹದಿನೈದು ನಿಮಿಷ, ಆಮೇಲೆ ಇಪ್ಪತ್ತು ನಿಮಿಷ ನಾವು ಧ್ಯಾನ ಮಾಡಬೇಕು. ನಮ್ಮ ಉಸಿರಾಟವನ್ನೇ ಗಮನಿಸ್ತಾ ಕೂತ್ಕೊಂಡ್ರೂ ಸಾಕು, ನಮ್ಮ ಮನಸ್ಸು ಹತೋಟಿಯಲ್ಲಿ ಇಟ್ಕೋಬಹುದು. ಮನಸ್ಸು ಕ ಮನಸ್ಸನ್ನ ನಾವು ಶಾಂತ ಇಲ್ಲದೆ ಹೋದರೆ ಏನು ಮಾಡಬೇಕು ಅಂತ ಅರ್ಜುನ ಕೇಳ್ತಾನಂತೆ. ನೋಡಿ, ಒಂದು ಕೊಳ ಕೊಳದ ಹತ್ರ ಹೋಗ್ತೀವಿ ನಾವು. ಆ ಕೊಳದಲ್ಲಿ ನಾವು ಬಿಂದಿಗೆನ ಅಲ್ಲಾಡಿಸಿ ಇದು ಮಾಡಿದ್ರೆ ಏನಾಗುತ್ತೆ? ಆ ಕೊಳ ಎಲ್ಲ ಫುಲ್ಲು ಗಲೀಜಾಗ್ಬಿಡುತ್ತೆ ಅಲ್ವಾ? ಅದಕ್ಕೆ ಒಂದು ಹತ್ತು ನಿಮಿಷ ಬಿಟ್ಬಿಡ್ಬೇಕು ಅದನ್ನು. ಬಿಟ್ಟಾಗ ಅದು ತಿಳಿಗೊಂಡಾಗ ನಮ್ಮ ಪ್ರತಿಬಿಂಬ ಆ ಕೊಳದಲ್ಲಿ ಕಾಣುತ್ತೆ, ಹೌದು ಅಲ್ವೋ? ಹಾಗೆ ನಮ್ಮ ಮನಸ್ಥಿತಿನೂ ಅಷ್ಟೆ, ನಮ್ಮ ಮನಸ್ಸು ಅಷ್ಟೆ ಕ್ಲಿಯರ್ ಆಗಿದೆ ಅಂತ ಅರ್ಥ. ಅದು ನಮ್ಮ ಪ್ರತಿಬಿಂಬ ಕೊಳದಲ್ಲಿ ಕಾಣ್ತಾ ಇದೆ ಅಂದರೆ ನಮ್ಮ ಮನಸ್ಸು ಚೆನ್ನಾಗಿದೆ, ನಮ್ಮ ಮನಸ್ಥಿತಿ ಕ್ಲಿಯರ್ ಆಗಿದೆ ಅಂತ ಅರ್ಥ. ಹಾಗೆಯೇ ದಿನ ನಾವು ಧ್ಯಾನ ಮಾಡ್ತಾ ಬಂದರೆ ನಮ್ಮ ಮನಸ್ಸನ್ನು ಹತೋಟಿಯಲ್ಲಿ ತಂದ್ಕೋಬಹುದು ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ಖಂಡಿತ ಸ್ನೇಹಿತರೆ, ನಾವಿವತ್ತು ಖುಷಿಯಾಗಿದ್ದೀನಿ ಅನ್ನೋದಕ್ಕೆ ನಾನು ದಿನ ಅರ್ಧ ಗಂಟೆ ನಾನು ಧ್ಯಾನದಲ್ಲಿ ಧ್ಯಾನ ಮಾಡೋದ್ರಿಂದ, ನನ್ನ ಉಸಿರಾಟವನ್ನು ನಾನು ಗಮನಿಸೋದ್ರಿಂದ ಈ ದಿನ ನಾನು ಚೆನ್ನಾಗಿದ್ದೀನಿ.
ನನ್ನ ಮನಸ್ಸನ್ನು ನಾನು ಯಾವಾಗಲೂ ನಗ್ನಗ್ತಾ ಇರ್ತೀನಿ. ನನ್ನ ಮನಸ್ಸನ್ನು ಕೆಡಿಸೋರು ಬೇರೆ ಯಾರೂ ಇಲ್ಲ. ನನಗೆ ನಾನೇ ಶತ್ರು, ನನಗೆ ನಾನೇ ಮಿತ್ರ, ಎರಡೂ ನಾನೇ. ನನ್ನ ಮನಸ್ಥಿತಿಯನ್ನು ನಾನು ಕೆಡಿಸ್ಕೊಂಡ್ರೆ ನಾನೇ ಶತ್ರು ಆಗ್ತೀನಿ ನನಗೆ. ನನ್ನ ಮನಸ್ಸನ್ನು ನಾನು ಹತೋಟಿಲಿಟ್ಕೊಂಡು ಯಾವಾಗಲೂ ಚೆನ್ನಾಗಿರ್ತೀನಿ ಅಂದರೆ ನನಗೆ ನಾನೇ ಮಿತ್ರ. ನನ್ನ ಹತ್ರ ಇವಾಗ ಯಾರೂ ಚೆನ್ನಾಗಿ ಮಾತಾಡ್ತಾ ಇಲ್ಲ, ನನ್ನ ಮಾತಾಡಿಸ್ತಾ ಇಲ್ಲ ಅವರು ಅಂತ ಹೇಳಿದ್ರೆ ಆಗ ನಾನು ಬೇರೆಯವರ ಹತ್ರ ಚೆನ್ನಾಗಿಲ್ಲ, ನನಗೆ ನಾನೇ ಶತ್ರು, ಬೇರೆಯವರು ಯಾರೂ ಇಲ್ಲ ಪ್ರಪಂಚದಲ್ಲಿ, ನನಗೆ ನಾನೇ ಶತ್ರು, ನನಗೆ ನಾನೇ ಮಿತ್ರ. ಎಲ್ಲರೂ ನನ್ನ ಹತ್ರ ಚೆನ್ನಾಗಿದ್ದಾರೆ ಅಂದರೆ ನಾನು ನನ್ನ ಮನಸ್ಸಿಗೆ ಮಿತ್ರರಾಗಿದ್ದೇನೆ ಅಂತ ಅರ್ಥ ಅಲ್ವಾ ಸ್ನೇಹಿತರೆ? ನಿಮಗೇನು ಅನಿಸುತ್ತೆ? ಮನಸ್ಸನ್ನು ಹತೋಟಿಲಿಟ್ಕೊಂಡ್ರೆ ಏನು ಬೇಕಾದರೂ ಸಾಧಿಸ್ಬೋದು ಅಂತ ಅನಿಸುತ್ತಾ? ನನಗೊಂದು ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ನನ್ನ ಮಾತು ಇಷ್ಟ ಆಗಿದ್ದರೆ ಒಂದು ದಯವಿಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ನೋಡಿ, ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹರಿ ಓಂ, ಜೈ ಭಾರತ್ ಮಾತಾ.